ಕಸೂಟಾಗ ಗಿಯಗ ಗಾಗಿಯಗ ಏ ನನಗ ಕೋಣ ಇಲ್ಲ ಇವ್ರ ದೇವರ, ನನಗ ಕೋಣ ಇಲ್ಲ ಇವ್ರ ದೇವರ. ಏ ನನಗ ಕೋಣ ಇಲ್ಲ ಇವ್ರ ದೇವರ. ಏ ಅವಲ್ಲಿ ಇರ್ತಾನ ಅವ ಚೋರ.
ಏನಂತಾರ ಗುರುಗಳ, ನಿನ್ನ ದಂತದಿಂದ ನಿನ್ನ ದಂತದಿಂದ ನಿನ್ನ ದಂತದಿಂದ ಏನಾಗೈತೆ ಅಂದ್ರ ಲೇಖನಿಕೆ ಆಗೈತೆ ಅನ್ನುವಂತ ಮಾತು ಹೇಳಿದೆ ವ್ಯಾಸನ ಕೈಯಾಗ.
ಏನ್ರಿ ಮಾಸ್ತರ? ಹೌದ್ರಲ್ಲ
ವ್ಯಾಸನಕ್ಕಿಂತ ಮೊದಲು ಯಾರ ಪೆನ್ನಲ್ಲೇ ಬರದಾರು?
ಹೌದ್ರಲ್ಲ.
ಏನ್ ವ್ಯಾಸ ಪ್ರಥಮ ಕದರ್ಲೆ ಬರೋದು,
ವ್ಯಾಸನಕ್ಕಿಂತ ಮೊದಲು ಯಾರ ಪೆನ್ನಲ್ಲೇ ಬರ್ದಾರು?
ಏನ ಬರೀ ದಂತಲೇನ ಬರದಾನೋ, ಮತ್ತೆ ಯಾರು ಬೇರೆದವ್ರು ಹೆಂಗಾರ ಏನಾರ ಬರದಾರು?
ಹಾ, ಏನ್ ಮಾತು ಯಾರ ಹೆಂಗಾರ ಎದರ್ಲಿರ ಬರ್ದಾರು?
ಅದಕ್ಕಿಂತ ಮೊದಲು ಪೆನ್ ಇತ್ತು ಅಥವಾ ಇಲ್ಲೋ?
ಅದಕ್ಕಿಂತ ಮೊದಲು ಏನ ಪೆನ್ ಇತ್ತೋ ಏನ್ ಇಲ್ಲೋ?
ಯಾಕಂದ್ರೆ ದಂತಲೇ ಬರದಾನ ಅಂತ ಹೇಳಿ, ದಂತಂದ್ರೆ ಆಣಿ ತಂತು ಕ್ವಾರಿಲೆ ಬರದಾನ ಅಂತ ಹೇಳ್ಯಾರ ಅವ್ರು.
ಹೌದ್ರಲ್ಲ.
ವ್ಯಾಸ ಋಷಿ ಅದರಲ್ಲೇ ಬರದಾನ ಅಂತ ಅವ್ರು ಹೇಳ್ತಾರೆ.
ಹಾ, ಹೇಳಕತ್ತಾರ್ರಿ.
ಅದಕ್ಕೆ ಅವ್ರು ಎದರಲ್ಲೇ ಬರದಾರ? ಅದಕ್ಕಿಂತ ಮೊದಲೇನ್ ಪೆನ್ ಇತ್ತು ಅಥವಾ ಇಲ್ಲೋ, ಅದ್ರ ಮಸಿ ಏನಿತ್ತಾಗ, ಅದಕ್ಕೆ ಎದರಲ್ಲೇ ಎದ್ರ ಏನ್ ಹಾಕಿ ಬರದವ ಅದ್ರಾಗ, ಎದ್ರ ಮ್ಯಾಲ ಬರದವ
ಏನಿಲ್ಲೋ? ಹೌದ್ರಲ್ಲ. ಏನ್ ಹಾಕಿ ಬರ್ದಾರು? ಎದ್ರ ಮ್ಯಾಲ ಬರ್ದಾನ ಅಂತ ಕೇಳ್ಬೇಕಾಗೈತ್ರಲ್ಲ.
ಹೇಳ್ತಾರೆ ಶಾನ್ಯರದಾರು.
ಹೌದೌದ್ರಿ.
ಹಂಗೇನ್ ಇರಂಗಿಲ್ಲ ನೋಡೋನು, ಗಡಬಡಕ್ ಬೀಳ್ಬೇಡ್ರಿ.
ಅದಕ್ಕರಿ ದೇವರ ಇದ್ದಾರ ದೇವಿನ ಕಾರ್ಖಾನೆ ರಾತ್ರಿ ಹಗಲಿ ಹೆಂಗ ನಡಿತೈತಿ ಅಂತ ಕೇಳ್ತಾರ ನೋಡ್ರಿ.
ಇವ್ರು ದೇವರ ಇದ್ರ ದೆವ್ವ, ಪಿಸಾಸಿ, ಪ್ರೇತ, ಭೂತ, ಗಾಳಿ ಇವು ಎಲ್ಲಿ ಬಂದು?
ಇವ್ರ ದೇವರ ಇದ್ರ ದೆವ್ವ, ಪಿಸಾಸಿ, ಪೇತ, ಭೂತ, ಗಾಳಿ ಇವೆಲ್ಲ ಎಲ್ಲಿಯೂ ಬಂದು ನಿಮ್ಮ ದೇವರನ್ನ ಕರೆಕ್ಟ್ ಇದ್ರ,
ದೇವರಿದ್ರ ಮತ್ತೆ ಇವ್ ಯಾಕೆ ಬಂದು?
ಮತ್ತ ನಿಮ್ಮ ದೇವ್ರ ಚಲೋ ಇದ್ರ ಇವೆಲ್ಲ ಬರಬಾರ್ದಾಗಿತ್ತಲ್ಲ ಮಾಸ್ತರ.
ಬರಬಾರ್ದಾಗಿತ್ತ, ತಟಸ್ಬೇಕಾಗಿತ್ತ ಅಲ್ಲೇ.
ಅಂದ್ರ ನಿಮ್ಮ ದೇವ್ರ ಚಲೋ ಇಲ್ಲ ಅಂದಂಗಾತ್ರಿ ಇದ.
ಏ ಹೇಳ್ತಾರ ಅವ್ರ ಬಾಲಿ ಹೆಂಗ ಹೆಂಗ ಆಗೈತಿ, ಹೆಂಗ ಹೆಂಗಿಲ್ಲ. ನೀವು ಅನ್ಬೇಡ, ನಾವ್ ಇಲ್ಲ ಅಂತ ಹೇಳಂಗಿಲ್ಲ.
ಹೌದು ಹೌದ್ರಲ್ಲ.
ಅವ್ರೇನಂದರು, ನಿಮ್ಮ ಅವ್ವನ ಇಲ್ಲ ಅನ್ನುವಂತ ಮಾತು ಕುಂಬಾರಗೌಡ ಹೇಳ್ತಾರೆ.
ಹಾ, ಹೌದಲ್ಲ, ನಮ್ಮ ತಾಯಿಯನ್ನ ಇಲ್ಲ ಅಂತ ಹೇಳ್ತಾರ.
ನಾವು ಹಂಗ ಹೇಳಂಗಿಲ್ಲ.
ಹೆಂಗ್ರಿ?
ಅದಿನಿ ಎಲ್ಲಿ ನನಗೆ ಬೇಕು.
ಹೌದಲ್ಲ, ಅದಾಧಿಕರಣಿ ಯಾವ ಲೇವಿ ಅಂತ ನಾವು ಕೇಳಕತ್ತೇವಿ.
ಎಂತಿವುದು ಪರವಸ್ತು ಎಂತು ಚಿಂತಿಸಲೇಕೆ ಅಂತು ಇಂತು ಎನ್ನಬಾರದಂತಿವುದು.
ಹೌದಲ್ಲ, ಇವ್ರವ್ರ ಇವರಿಗೆ ಒತ್ತಿ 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 ಹೇಳ್ತಾರ್ರಿ.
ಪುರುಷ ಸ್ತ್ರೀ ಅಂತಿಲ್ಲ, ಗಿಡ ಮರಗಳಂತಿಲ್ಲ, ಬಿಸಲಿಗೆ ಒಣಗುವುದಲ್ಲ,
ಪುರುಷ ಸ್ತ್ರೀ ಅಂತಿಲ್ಲ, ಗಿಡ ಮರಗಳಂತಿಲ್ಲ, ಬಿಸಿಲಿಗೆ ಒಣಗುವುದಲ್ಲ,
ಮಳೆಯಲ್ಲಿ ತೆಳಗು ನಡುಗುವುದಲ್ಲ, ಆ ಮತ್ತ ಕರಕ ಸಿಕ್ಕದಲ್ಲ.
ಚಳಿಗೆ ನಡುಗುವುದಲ್ಲ, ಹರಿದು ಬಿಳಿದಾಗಿಲ್ಲ, ಕರಕ ಸಿಕ್ಕದಲ್ಲ.
ನಿತ್ಯ ಭಾವಾತೀತ ಇರುವಂತ ನಿಮ್ಮ ಭಗವಂತ ಎಲ್ಲಿದಾನ, ಏನ್ ಮಾಡಾಕತ್ತ, ಹೆಂಗದಾನ?
ನಿನ್ನ ಪರಮಾತ್ಮ ಎಲ್ಲಿದಾನ, ಏನ್ ಮಾಡಾಕತ್ಯಾನ, ಹೆಂಗದಾನ ಮಾಸ್ತರ?
ಯಾಕಂದ್ರ ತೋರ್ಸ್ಬೇಕು ಒಂದ್ ಸ್ವಲ್ಪ. ಯಾಕಂದ್ರ ಶರೀರ ನಮ್ಮದ್ ಹೆಣ್ಣತ್ ಹೇಳಿದ್ರಿ, ಜೀವಾತ್ಮ ಗಂಡ ಅಂತ ಹೇಳ್ಯಾರ.
ಹಾ, ಹೇಳ್ಯಾರ್ರಿ, ಹೇಳ್ಯಾನ್ರಲ್ಲ.
ಜೀವಾತ್ಮನು ಹೆಣ್ಣೈತಿ
ಈ ಜೀವಾತ್ಮನ ಹೆಣ್ಣೈತಿ ಮಾಸ್ತರ.
ಮಾಸ್ತರ. ಬೆಳಗಿನ ಚಟ್ಟನಕ್ಕೆ ಹೋಗ್ಲಿ ನೋಡುನು ಎಲ್ಲೆಲ್ಲಿ ಬರ್ತೈತಿ ಗಾಡಿ.
ಯಾವಲ್ಲಿ ಬರ್ತಾನ?
ಕುಂಬಾರಗೌಡ ಗಾಡಿ ಬಹಳ ಸ್ಪೀಡ್ ಐತಿ ಇವತ್ತು.
ಹೋಗ್ಯಾರ ಹೋಗ್ಯಾರ್ರಿ.
ಕುಂಬಾರಗೌಡ ನೋಡೋನು ಎಲ್ಲ ಹೆಣ್ಣ.
ಹಾ, ಎಲ್ಲ ಹೆಣ್ಣೈತ್ರಿ.
ಯಾಕಂದ್ರ ನಿಂದ ಎಲ್ಲೈತಿ ತೋರ್ಸಪ್ಪ ನೋಡೋನು ಅಂತ ಹೇಳಿದೀವಿ ನಾವೀಗ, ಹೌದಲ್ಲ?
ಹಾ, ಹೌದ್ ಹೌದ್ರಲ್ಲ, ನೋಡೋಣ್ರಿ.
ಅದಕ್ಕೆ ನೋಡೋನು. ಯಾಕಂದ್ರ ಹೆಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ, ಮಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ, ಮಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ, ನಿನಗಾಗಿ ಸತ್ತವರನ್ನು ಒಬ್ಬರನ್ನು ಕಾಣೆ ರಾಮನಾಥ.
ಹಾ, ಹೌದ್ರಲ್ಲ, ಹೊನ್ನಿಗೆ ಆಗಿ ಸತ್, ಮಣ್ಣಿಗೆ ಆಗಿ ಸತ್. ಈ ಯಾಕತ್ತೀರಿ ಮಾಸ್ತರ?
ನೋಡು, ಒಂದ ಸಲ ಹೊಲ ಹೆಚ್ಚು ಹೋಲ್ ತಮಗೆ ಇವತ್ತ
ಇವತ್ ಅಣ್ಣ ತಮ್ಮರೊಳಗ ಜಗಳ ಹೆಚ್ಚಾಗಿ ಒಂದು ಸಾಲ ಅನ್ನ ಹೆಚ್ಚು ಹೋತಂದ್ರ ಹೌದಲ್ಲ, ತಮ್ಮ ಪೊಲೀಸರನ್ನ ಕರ್ಕೊಂಬರಾಕ್ ಹೋಗ್ಕನ್ರಿ.
ಪಾದ ಇಂಡಿ ಜೈಲಿಗೆ ಚಾಲು ಆತ ನ್ಯಾಯ.
ಹೌದಲ್ಲ, ಇದೇನ್ರಿ ಇದು ಭೂಮಿ ಭೂಮಿ ತಾಯಿ ಸಲುವಾಗಿರಿ.
ಇದು ಭೂತಾಯಿ ಸಂಬಂಧ, ಇದು ಭೂತಾಯಿ. ಹಾ, ಆತ ಹೊಣ್ಣ ಯಾವ ನನ್ನಪ್ಪ ಆದಿಕೇಶವ ಕಾಗಿನಲ್ಲಿ ಗುರುಪೀಠ ಹೊಲದಾಗ ಗಳೆ ಹೊಡಿತಿದ್ರ ಆ ಟೈಮ್ದೊಳಗ.
ಮತ್ರಿ ಹಣ್ಣಂದ್ರ ಏನ್ರಿ? ಹಾ, ಹೌದು ಹೌದ್ರಲ್ಲ, ಏನಾಗೇತ್ರಿ?
ಆ ಟೈಮ್ ಗಳೆ ಹೊಡಿ ಟೈಮ್ದಾಗ ಯಾವ ನನ್ನಪ್ಪ ಯಾರ ತಿರುಪತಿ ತಿಮ್ಮಪ್ಪ ಸಿಕ್ಕಾನ ಅಲ್ಲಿ.
ಹಾ, ಹೌದು ಹೌದ್ರಲ್ಲ.
ಏನ ಹಂಗೇನಿರಂಗಿಲ್ಲ ಮಾಸ್ತರ, ಇದು ನಂದು ಹೆಣ್ಣ,
ಹಾ ಹಾ, ಇವ್ರಪ್ಪ ಅದಾನ ನಿಮ್ಮ ಅಪ್ಪ ಅದಾನ್ರಿ ಅವ?
ನಾ ಇದು ಹೆಣ್ಣ.
ಹಾ, ಇದು ಹೆಣ್ಣ ಐತ್ರಿ.
ಹಾ,
ಯಾರ ಸಿಕ್ಕಾರ ಯಾರಿಗೆ?
ಅದಕ್ಕೆ ಮತ್ತೇನ್ ಹೇಳ್ತಾರೋ, ಯಾವ ನನ್ನ ಮಣ್ಣಿಗಾಗಿ ಹೊಣ್ಣಿಗಾಗಿ ಆ ನಂತರ ಮತ್ಯಾವ್ದ್ರಿ?
ಹಾ ಹಾ, ಏನ್ರಿ?
ಹಾ, ಕರೆಕ್ಟ್. ಹೊಣ್ಣು ಮಣ್ಣು ಹೆಣ್ಣು, ಹೌದಲ್ಲೋ?
ಹೌದ್ರಲ್ಲ. ಹಾ,
ಹೆಣ್ಣಿಗಾಗಿಗಂತೂ ಇವ್ರು ರಾವಣ ಮಾಸ್ತರ್, ರಾವಣೇಶ್ವರ ಅಳಗಾಲ ಅಳಗಾಲಾಗಿ ಹೋಗ್ಯಾರ.
ಹೌದ್ರಲ್ಲ, ಹೌದ್ರಿ, ಆಗ್ಯಾನ್ರಲ್ಲ.
ಈ ಪ್ರತಿಯೊಂದು ತಕಡೆಗೆ ಹಾಕೋದು, ಈ ಪ್ರತಿಯೊಂದು ತಕಡೆಗೆ ಹಾಕೋದು, ಅವನೊಂದು ತಕಡೆಗೆ ಹಾಕೋದು.
ಹೌದ್ರಿ, ಹೌದಲ್ಲ. ಏನು ಈ ಪೃಥ್ವಿ ಒಂದು ತಕಡೆ ಹಾಕುದು, ಅವನೊಂದು ತಕಡೆ ಹಾಕುದ್ರಿ.
ಅತ್ತ ಬಲಿಷ್ಠಿತ್ತು ಇವ್ರು ರಾವಣ.
ಅಟ್ಟ ಬಲಿಷ್ಠ ಇವ್ರು ರಾವಣ ರೀ ಮಾಸ್ತರ.
ಬರೇ ಚುಲ್ಲಕ್ ಬಂದು ಹೆಣ್ಣಿನ ಸಂಬಂಧ ಬೆನ್ನ ತೆಳಗಲ್ಲ ಇವತ್ತು.
ಹೌದಲ್ಲ, ಒಂದ್ ಹೆಣ್ಣಿಗೆ ಆಗಿ ನಾಶ ಆಗ್ಯಾನ ಮಾಸ್ತರ.
ಮತ್ತೆ ಮಹಾಭಾರತ ಆಗ್ಬೇಕಾದ್ರೆ ಒಂದು ಹೆಣ್ಣ ಬೇಕು,
ಒಂದ್ ಮಹಾಭಾರತ ಆಗ್ಬೇಕಾದ್ರೆ ಒಂದ್ ಹೆಣ್ಣಿನಿಂದ ಆಗೈತಿ.
ಒಂದು ಕುರುಕ್ಷೇತ್ರ ಆಗ್ಬೇಕಾದ್ರೆ ಹೆಣ್ಣು ಬೇಕ,
ಒಂದು ಕುರುಕ್ಷೇತ್ರ ಆಗ್ಬೇಕಾದ್ರೆ ಒಂದ್ ಹೆಣ್ಣು ಬೇಕ.
ಒಂದು ರಾಮಾಯಣ ಆಗ್ಬೇಕಾದ್ರೆ ಹೆಣ್ಣು ಬೇಕ.
ಒಂದ್ ರಾಮಾಯಣ ಆಗ್ಬೇಕಾದ್ರೆ ಹೆಣ್ಣು ಬೇಕ.
ಸುಕ್ಷೇತ್ರ ಝಳಕಿ ಗ್ರಾಮದೊಳಗ ಈ ನಮ್ಮ ಬೀರಲಿಂಗೇಶ್ವರ ಜಾತ್ರೆ ಒಳಗ ಇಲ್ಲಿ ಗೀಗಿ ಕಲಾ ತಂಡ ನಡಿಬೇಕಾದ್ರೆ ನಮ್ಮ ಅವ್ವ ಒಬ್ಬಾಕಿ ಬೇಕು.
ಹಾ, ಹೌದಲ್ಲ, ಒಬ್ಬಾಕಿ ನನ್ನ ತಾಯಿ ಅನ್ನುವಂತ ಹೆಣ್ಣು ಬೇಕ್ರಲ್ಲ ಮಾಸ್ತರ.
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತಿ ಅಭ್ಯುತ್ಥಾನ ಯುಗ ಯುಗ ಅಂತ ಹೇಳ್ತಾರೆ. ಅದಕ್ಕೆ ಹಂಗೇನೆ ಭಗವದ್ಗೀತಾದೊಳಗ ನೋಡೋಣ ಮಾತ್ರ ಹೆಂಗ್ಯಾಂಗ ಬರ್ತಾರೋ.
ಹಾ, ಹೆಂಗ ಬರ್ತಾರೋ?
ನೀವು ಒಂದು ಕ್ಯಾಲಿ ಹೇಳಿ, ಕ್ಯಾಲಿ ಒಳಗೆ ಹೇಳ್ಯಾರ ನೋಡ್ರಿ, ಅದ ನಂತರ ಮಾತಾಡಕ್ರಿ.
ಹೌದ್ರಲ್ಲ, ಹೌದು ಹೌದ್ರಲ್ಲ, ನೋಡೋಣ.